ನಮಸ್ಕಾರ gamers, welcome back to another video. So ಬರ್ರಿಪ್ಪ, ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆಗತ್ತದೆ. ಯಾಕಂದ್ರೆ ಮತ್ತೊಮ್ಮೆ ನಾವು solo vs squad ನಮ್ಮ ಪೀಕ್ನ್ಯಾಗ ಆ್ಯಸ್ ಯೂಶುವಲ್ ಇಳ್ಯಾತೀವಿ. ಸೊ ಬರ್ರಿ ಗೈಸ್, ಇವತ್ತು ಹೊಸ ಡ್ರೆಸ್ ಹಾಕೊಂಡ್ಬಿಟ್ಟೇನಿ ಗೈಸ್. ವೈಟ್ ವೈಟ್ ಫುಲ್ ಗಿಚ್ಚು ಗಿಲಿ ಗಿಲಿ ಕಾಣತೀನಿ. ನೋಡುಂ ಬರ್ರಿ, ಇಳ್ತಾ ಇಳ್ತಾ ಯಾವ ಗನ್ ಸಿಗ್ತೈತಂತ ನೋಡುಂ ಬರ್ರಿ. ಇಲ್ಲಿ ಯಾವ್ದೋ ಗನ್ ಸಿಕ್ ಮ್ಯಾಕ್ಸ್ 7 ಆದ್ರೆ ಎನಿಮಿ ಚಡ್ಡಿ ಹಂಗೆ ಇಳ್ದಾರ. ಬರ್ರಿ ಬರ್ರಿ, ಎನಿಮಿಗೆ ಹೊಡಿಯೋನು. ಇಲ್ಲಿ ಅಶ್ಮಾ ಕಬಾ ಅಕ್ಕ, ಏನು ಬೇವ ನೀ ಎದಿ ಮೇಲೆ ಹಿಂಗ ಏನು ಸೈಫಾ? ಅಯ್ಯ, ಏನು ಹೆಸರು ಇತ್ತು ಈಗಿನ ಮಸ್ತ್ ಐತಿ ನೋಡಿ ಈಗಿನ ಹೆಸರು ಸೈಫಾ ಅಂತ ನೋಡು. ಶಿಫಾಲಿ ವರ್ಮಾ ಆಗಿ ಅಲ್ವಾ? ಹಾಂ, ಏನಕ್ಕ ಹಿಂಗೆ ಮಾಡಿದ್ರೆ? ಹೆಸರು ಗಿಸರು ಸ್ವಲ್ಪ ಕರೆಕ್ಟ್ ಬರ್ಕೊಂಬ, ದೊಡ್ಡದು ಬರೀ ಅದು ಇಟ್ಟಿಟ ಕಾಣತ್ತ ನೋಡು. ಅಯ್ಯೋ ಏ ಅಕ್ಕನ್ ತಮ್ಮ ಬಾ ಇಲ್ಲಿ. ಹಾಂ, ಯಾರು ನಿನ್ನ ಹೆಸರು? ಮಹಾಕಾಲ್. ಅಯ್ಯೋ ಬಾಪ್ ರೇ ಬಾಪ್, ಮಹಾಕಾಲ್ ದೇವ್ರ ಹೆಸರು ಅಸಹ್ಯ ಯಾಕೆ ಮಾಡ್ತೀವೋ ಮಮ್ಮ? ತೆಗಿಯೋದು ಹೇಳ್ತಾನ. ಹಾಂ, ದೇವ್ರಿಗರು ಬಿಡು ಮಾರ, ನಿನ್ನ ಹೆಸರು ಇಟ್ಕೋರು. ಅಯ್ಯೋ ಮಹಾಕಾಲಿನ ತಮ್ಮ ಬಾರು ಇಲ್ಲಿ. ಏ ಜೋಕ್ ಮಾರ, ಈ ಕಡೆ ಅಂತ ಹೊಡ್ತೇನೋ ಮನೋಜ. ಏನು ಮಾಜೋರ ಮನೋಜ, ಏನು ನಿಂದ ಹೆಸರು? ಹಾಂ, ಏನು ಬರೆಯತ್ತೀರೋ ನೀವು? ಹೊಟ್ಟಿಗೆ ಎನ್ನ ತಿನ್ನತ್ತೀರಿ, ಹೇಲ್ ತಿನ್ನತ್ತೀರಿ, ಒಂದು ತಿಳಿಯತ್ತಲ್ಲ. ಹಿಂಗೆ ಬರೆಯೋದು? ಹಾಂ, ಹೆಸರು ಮನೋಜ ಇದ್ದಿದ್ದು ಮಾಜೋರ ಮಾಡ್ತಿ, ಮಾಜೋರ ಇದ್ದಿದ್ದು ಅವ ಮಹಾಕಾಲ್ ಅಂತ. ಹಾಂ, ದೇವ್ರಪ್ಪ ಅವ್ರ. ಹಾಂ, ಅವ್ರಿಗ್ರು ಬಿಡು. ಹಾಂ, ನಿಂದ ನೀ ಹೆಸರು ಬರ್ಕೊ, ನಿನಗೆ ಒಂದು ಹೆಸರು ಕೊಟ್ಟಿರ್ತಾರೆ ಮನ್ಯಾಗಿನವ್ರು. ಏನೋ ಕೊಟ್ಟಿರ್ತಾರ, ಹಂದಿ ದನ ನಾಯಿ. ಅಲ್ಲಿ ನೋಡು ಇನ್ನೊಂದು. ಹಾಂ, ತಗೋ ಆರು ತಿಸ್ರೆ ಏನಿದೆ? The rice, the rice ಅಂತ. ಹಾಂ, the rice. ವಾ ಬಾ ಬಾ ಬಾ, ನಿಂದ ರೈಸ್ ಇಲ್ಲ ತಮ್ಮ, ಸೀದಾ ಸನ್ಸೆಟ್ ನೀ. ಹಾಂ, ಸನ್ಸೆಟ್ ಮಾಡಿ ಹೋಗೋದ್ ಬಿಡ್ತಾನೆ ಮತ್ತೆ ಹೇಳತ್ತೀನಿ. ಮ್ಯಾಲ ನೋಡಲ್ಲಿ. ನಂದು ವೇಟ್ ಮಾಡ್ಕೊಂಡು ನಿಂತಾನ ಕಕ್ಕ. ತಮ್ಮ ಬ್ಯಾಡ, ಹಾಂ, ಉಸಾಬರಿ ತೆಗಿ ಬ್ಯಾಡ, ಚಡ್ಡಿ ಹರಿಂಗ್ ಹೊಡಿತೀನಿ. ಹಾಂ, ಹೇಳತ್ತೀನಿ ಮತ್ತೆ ನನ್ನ ತಲೆಗಿಲಿ ಕೆಟ್ರೆ ಚಡ್ಡಿ ಹರಿಂಗ್ ಹೊಡಿತೀನಿ. ಮ್ಯಾಲ ಹತ್ತದ ಭಾಳ ಹತ್ತುದಿಲ್ಲ. ಹಾಂ, ರೊಕ್ಕ ಒಂದಿಲ್ಲ ಮೊದಲ ಒಳಗೆ ನೋಡಿಲ್ಲ. ಹಾಂ, ಹಗ್ಗವ್ ನೋನು ಪೂರ ಚಡ್ಡಿ ಹರಿಂಗ್ ಹೊಡ್ಯಾತಾರ. ಏ ನೆಟ್ ನಿಮ್ಮ ಅವನು ಬಾಲಿ. ಏ ಭಾಯ್ ಸಾಬ್ ಕಮಾನ್, ಆರಾಮ್. ಪಿಂಕ್ ಪಿಂಕಿ, ಏ ಪಿಂಕಿ ಪಿಂಕಿ ಪಾಂಕಿ, ಏ ನಿಮ್ಮಪ್ಪ ಯಾವ್ದು ಡೊಂಕಿ ಎಲ್ಲದಾರ ಅವ್ರು? ಏ ಭೈ, ಎಷ್ಟು ಕಿಲ್ ಮಾಡಿದಿನ ಇಲ್ಲಿ? ಅಲ್ಲ, ಇಕ್ಕಿ ಆಕಾಶ್ ಆಕಾಶ್ ಯಾರು KA25 ಇತ್ತ ಕಿಲ್ ಕೈಸಾರಿ. ಏ ಭೈ, ನನ್ ಕಿಲ್ ಏ ಅಬ್ಬ ಹಾಡ್ಯಾನ ಮಗಲ ಯಾರು ಏಕಿ ನವನಕಿ ಬಂದು ಕಿಲ್ ಚೋರಿ ಮಾಡಿದ್ಲಲ್ಲೋ ನಂದು. ಏ ಬೈ, ನಾ ಯಾಕೆ ದುಶ್ಮನಿ ಯಾಕವ ನನ್ನ ಮ್ಯಾಲೆ ನಿನಗ? ಯಾಕೆವ ನೀ ನಿನ್ನ ಐತ್ ಬಾರಿ ಅವ, ನೀ ಹೊರಗ್ರ ಬಾ ನೀನು. ಏ ಓ ಅಕ್ಕ ಬಿತ್ತು ನೋಡಿ. ಅವ್ವ ಅಕ್ಕ, ಅಂತದೇನ್ ದನ ಹೇಳ್ತಿಂದಿ ಬೇ ಅವ್ವ ತಗೋ ನೀನು. ಹಾ, ಏನವ ನಿಂದು ಮೈತ್ರಿ? ನಿನ್ ಚಡಿನ ಇರ್ತೀನಿ ಹೇಳತ್ತೀನಿ ಮತ್ತೆ ನನ್ನ ತಲೆ ಕೆಡಿಸ್ಬೇಡ. ಕಿಲ್ ಗಿಲ್ ಚೋರಿ ಮಾಡಿದ್ರಿ ಹೊಡೆದ ತಿಂತೀನಿ. ಮೊದಲು ಅಪರೂಪಕ್ಕೆ ಒಂದು 7-8 ಕಿಲ್ ಅಕ್ಕಾವ ಅವು ಅವು ಅದ್ರಾಗ ಒಂದು ಕಿಲ್ ಚೋರಿ ಮಾಡಿದಲ್ವ? ಎಂಥ ಎಂಥ ಕೂಡಿ ಹೆಣ್ಮಕ್ಳು ನೀವು. ಹಾಂ, ನಿಮ್ಗೇನು ಹೊಟ್ಟಿಗೆ ಹೇಳ್ ತಿಂತಿ, ಏನು ತಿಂತೀರಿ ನೀವು? ಹಾಂ, ಅಷ್ಟು ತಿಳಿದಿಲ್ಲ. ಹಾಂ, ಗಂಡು ಮಕ್ಳು ಕಿಲ್ ಚೋರಿ ಮಾಡಬಾರ್ದು ಅನ್ನೋದು ಅದು ಹೇಳ್ಕೊಡ್ಬೇಕಾ ನಾವು ಗಂಡು ಮಕ್ಳಾಗಿ? ಥೂ, ನಿಮ್ಮ ನಾಲ್ಕು ಜನ್ಮಕ್ಕಷ್ಟು ಬೆಂಕಿ ಹಾಕ. ನಾವಂತೂ ಏನು ಮಾಡಕ್ ಬರೋದಿಲ್ಲ ರೀ, ಸುಮ್ಮ ಮುಖ ಮುಚ್ಕೊಂಡು ಕುಂದ್ರಬೇಕು. ಯಾಕಂದ್ರೆ ಏನು ಮಾಡಕ್ ಬರ್ತೈತಿ? ಈಗ ಸತ್ಲಾಕಿ ಲಾಬಿಗೆ ಹೋಗಿ, ಲಾಬಿಗೆ ಹೋಗ್ಬೇಕು ಈಗ ನಾಕಿಗೆ ಹೊಡಿಬೇಕಂದ್ರೆ. ಮತ್ತೆ ಬ್ಯಾಡ ಹೋಗ್ಲಿ ಬಿಡು, ಎದಕ್ಕೆ ಸುಮ್ಮನೆ ಜಗಳಗಳ? ನಮಗೆ ಜಗಳ ಗಿಗಳ ಅಂದ್ರೆ ಆಗುದಿಲ್ಲ. ಬಟ್ ಮ್ಯಾಲಿನ ನಾವು ಹೇಳಿದ ಒಪ್ಪಿ ಬಾಕಕ್ಕ, ನೀನು ಹೆಂಗೆ ಹೊಡಿತೇನೆ ಹೇಳ? ಹಾಂ ತಮ್ಮ, ತಗೋ ಬಾಲೆ ಬಾಡೆ ಬಾ ಬಾಲೆ. ಇವ ಯಾರು? ಮಿಥಿಲೇಶ್ ಬೈ. ಓ ಮನಿಗೆ ಹೋಗಿ ಮಕ್ಕೋರು, ಹೇಳಾತೀನಿ, ಮನಿಗೆ ಹೋಗಿ ಮಕ್ಕೋನಿ. ಹಾಂ, ನಿಂದ ಎಲ್ಲ ಕಲೇಶ್ ಮಾಡ್ತೇನೆ ನೋಡು ಮತ್ತೆ. ಹಾಂ, ಹೇಳಾತೀನಿ ನೋಡಿ, ತಲೆ ಕೆಡಿಸ್ಬೇಡ, ಸುಮ್ಮ ಮನಿಗೆ ಹೋಗಿ ಮಕ್ಕೊಳ ಮಕ್ಕೊಳಪ್ಪ, ಹೇಳಾತೀನಿ ಕಿಟ್ ತಿಳ್ಕೊ. ಹಾಂ, ಊರು ಹಡ್ಸಿಕೆ ಏನ ಸುಮ್ಮ ಮನಿಗೆ ಹೋಗ್ಬಿಡ್ಬೇಕು ನೀ. ಮ್ಯಾಲ ಹತ್ತುದು ಕೆಳಗೆ ಜಿಗಿದು ಮಾಡಿದಿ ಚಡ್ಡಿ ಇರ್ತೀನಿ. ಹಾಂ, ಬರಿ ಬರಿ ಬರಿ, ಪಟ್ಟ ಪಟ ಹಿಟ್ಟಿಸ್ ಮಾಡ್ಕೊಂಡು ಗೈಸ್. ಯಾರೋ ಬಂದಂಗೆ ಅನ್ಸತೈತಿ, ಬಟ್ ನನಗಂತೂ ಅಡ್ಡಿ ಇಲ್ಲ. ಬರ್ರಿ, ಕಿಲ್ ಚಲೋ ಆಗ್ಯಾವ, ಗೇಮು ಚಲೋ ಹೊಂಟೈತಿ, ಫಟ ಫಟ ಹೋಗೋಣ ಬೇರೆ ಕಡೆ. ಸೊ ಗೈಸ್, ಈ ಕಡೆ ಹಿಟ್ ಲಿಸ್ಟ್ ಅಕ್ಕ ನೋಡಿಲ್ಲ, ಅಕ್ಕ ಗಿಲ್ಲಿ ಅಕ್ಕ, ಹಾಯ್. ಏನವ ನಾಗ್ ಶಾಂತಿ ಅಕ್ಕ, ಹಿಂಗ್ಯಾಕ? ಹಾ, ಒಮ್ಮೆ ನಾಗ ಹೊಕ್ಕೊಂತೇನೋ ಏನೋ ನನಗೆ ಏನು? ಹಾ ಬೈ, ಬಂದ್ ಹೆಂಗೆ ಹೊಡೆದ ಹೋದ್ಲ ಈಕಿ. ಪಾಪ ನಾನು ಟೋಕನ್ ಕೇಳಾಕ ಬಂದಿರ್ಬೇಕಾಕಿ. 1200 ರೂಪಾಯಿ ಇತ್ತು ಟೋಕನ್. ಭಯ್ಯ, ಟೋಕನ್ ದೋರಿ, ಅಲ್ಲಿ ಮ್ಯಾಲಿನ ಟೋಕನ್ದವ್ರಿಗೆ ರಿವೈವ್ ಮಾಡ್ಬೇಕು ಬಾಡ್ಯಾನ ಮಗ ಅಂತ ಅನ್ಲಕಿ. ನಾ ನೋಡಿದ್ರೆ ಉಚ್ಚನ ಹೊಡೆದ್ರಗತೆ ಹೊಡೆದ್ ಮುಗಿಸಿದೆ ಆಕಿಗೆ. ಹಾಂ, 2 ನಿಮಿಷನಾಗ ಹಿಂಗೆ ಬಂದು ಹಿಂಗೆ ಸಡ್ ಅಂತ ಕಪಾಳ ಗಂಟೆ ಫಡ್ ಅಂತ ಕೊಟ್ಟೆ, ಹೋದ್ಲಕ್ಕಿ ಲಾಬಿಗೆ. ಈಗ ಮತ್ತು ಪೀಕ್ನ್ಯಾಗ ಹೋಗುದು ಕರೆಕ್ಟ್ ಆಗುದಿಲ್ಲ ಗೈಸ್. ನಾವು ಸುಮ್ಮನೆ ಬಿಕಾಮ್ ಶಕ್ತಿಗೆ ಹೋಗುನು. ಹಾಂ, ಯಾರೋ ಬಟ್ ಇಲ್ಲಿ ನನಗಂತ ಅನ್ಸೋ ಮಟ್ಟಿಗೆ ಅದ ನೋಡಿಲ್ಲ, ಆವಾಜ್ ಮಾಡ್ತೀಯ ಅಲ್ಲಿ ಶಬರಿ ಚಿನಾಲ್ಕಿ. ಹಾಂ ಹಾಂ ಹಾಂ, ಈ ಸೈಲೆನ್ಸರ್ ಹಾಕಿ AWM ನಡ್ಸತಾನ ಇಲ್ಲೊಬ್ಬ ಎನಿಮೆ ಅದಾನ. ಯಾರಿಗೆ ಹೊಡಿತೇನೆ ಯಾರಿಗೆ ಬಿಡ್ತೇನೆ ನನಗಂತೂ ಗೊತ್ತಿಲ್ಲ. ಇವ್ ನೋಡೋ ಬಾರೋ ಪಿಸ್ರೆ ತಗೋ ಮಾಜೋರ ಮತ್ತು ಬಂದೆ ನನ್ನ ಮುಂದೆ ನೀ. ಅಯ್ಯೋ ಏ ಭೈ ಸಾಬ್, ಏನು ಭೈ, ಏನ್ ಸ್ಪೀಡ್ ನಿಂದ? ಹಾ, ಅಬಾಬಾಬಾ, 2-3 ಕಣ್ಣು ಸಾಲಾತಿಲ್ಲಪ್ಪ ನೀನು ನೋಡಕ. ಏ ಭೈ, ಆ ಕಡೆ ಈ ಕಡೆ ಬರ್ತೀವಿ ನೀ. ಏ ಭೈ, ಸೂಪರ್ ಮ್ಯಾನ್ ಆಗಿ ಲೋ ಮ್ಯಾನ ನೀ. ಏ ಬಾಡ್ಯಾರಿಗೆ, ಏ ಏ ಏ ತಡಿ ತಡಿ ತಡಿ, ಓಪಿ ಹಂಚ್ಕೆ ಅಮ್ಮ. ಏ ತಡಿಯೋ ಪ್ಲೀಸ್, ಬೈ ಬೈ ಬೈ, ನಿನ್ ದಮಯ ಅಂತೇನೋ. ಏ ಏ ಏ, ಈ ಸತಿ ಮಾಮ ನೀ ಈ ಸತಿ ಹಿಂಗೆ ಕೊಡಬಾರ್ದಾಗಿತ್ತಿ. ಇದು ಕೊಟ್ಟು ಭಾಳ ದೊಡ್ಡ ತಪ್ಪು ಹೇಳಿತಿ. ನೀನ್ ಜೀವಂತ ಸುಡ್ದೇನ್ ಮಗನ. ಬಾ ನೀ, ಬಾ ಹೊರಗೆ ಬಾ. ಏ ಹಲ್ಕಟ್ ಬಾಡ ಬಾರೋ ಬ್ಯಾಂಗ, ನಿನ್ ಚಡ್ಡ್ಯಾಗ ಹಾಕ್ತೇನೆ ಹೆಂಗ? ಹಾ, ನಿನ್ ಚಡ್ಡಿನ ಮಾಡ್ತೇನೆ ಹೆಂಗ? ಹಾ, ಅವ್ವ ಏನು ಹೊಡೆದು ಉಳಿದೆ ರೀಪ ನಾವು ಸ್ಕೀಮ್ ಹಾಕ ನನ್ನ ನಸೀಬ್ ಹಣೆ ಬಾರ. ಏನು ಚಲೋ ಇತ್ತು ಇವತ್ತು. ಅಯ್ಯೋ, 8 ಕಿಲ್ ಬಂದು ಈಗ 11 ಕಿಲ್ OPM. ಅವ್ವ, ನನ್ನ ಸತ್ಯನಾಶ ಆಕೈತ್ರಿ ಗೈಸ್, ನನ್ನ ಜೀವನ ಅನ್ನೋ ಸತ್ಯನಾಶ ಆಕೈತಿ ಇವತ್ತು. ಹಾ, ಅಬ್ಬಾ ದೇವ್ರ, ಏನು ಇದು? ಬಾಪ ನೀವೊಬ್ಬ ಕೆಳಗೆ ಬಾ, ನಿನಗೂ ಲಪೆಟ್ ಲಪೆಟ್ನಾಗ ತಗೋತೇನೆ ಬಾರು. ಯಪ್ಪ, ಒಂದು ಬಿಡ್ ಅವ್ವ ಎಕ್ಸಾಮೇಟಾ. ಎಂತ ಚಂದಪ್ಪ ನಿಂದು ಗನ್ನು, ಮುಡಿಚ್ ಕುಂಡ್ಯಾಗ ಹಾಕೋಬೇಕಿದ್ದು. ಹಾ ಹಾ, ಬಾರು ಬಾರೋಲೇ. ಅಯ್ಯೋ, ಹೋದಾಲೇ ಹೋದಾಲೆ ಅವ ಹಲ್ಕಟ್ ಬಾಡ್ಯಾ ಹೋದವ. ಹಾ, ಮ್ಯಾಲ ಹೋದವ ತಿಕ್ಕೊಂಡು. ಇನ್ನೊಂದು ಕೊಡಪ್ಪ ಇಲ್ಲಿ ಸೈಲೆನ್ಸರ್, ಸೈಲೆನ್ಸರ್ ಅಲ್ಲ ಇಂಜೆಕ್ಷನ್ ಚುಚ್ಕೊಳಕ್ ಬೇಕಲ್ಲ ಯಾಲ್ರ ಸತ್ತಾಗ. ಹಾ, ಯಾಕಂದ್ರೆ ಇಲ್ಲಿ ಸತ್ತ ನೋಡಲ್ಲಿ ಚುಚ್ಕೊಂಡು ಮತ್ತೆ ಬದುಕಿ ಅವ್ನು ಚಪ್ಪಲ್ ತೊಗೊಂಡು ಹೊಡೆದ ಅವ್ನು ಲಾಬಿ ಕಳ್ಸಿದೆ. ಬರ್ರಿ ಇಲ್ಲಿ ನನ್ನ ಲಾಬಿ ಕಳ್ಸಿ ಬದ್ಲಿ ಆ ಲಾಬಿಗೆ ಹೋದ್ ಬಾಡ್ಯಾನ ಮಗ ಎದಕ್ ಬೇಕಂತೇನು ರಿಸ್ಕ್ ಮಡಿಚಾಕು ಕುಂಡ್ಯಾಗ. ಹಾ, ಬಿಸ್ಕಿಟ್ ಏ ಭಾಯ್ ಕೊರಿಯನ ಇಲ್ಲಿ ಬಾ ಇಲ್ಲಿ. ಏ ಯಾವ ಕೇಳಿ ಹಿಂಗೆ ಪಾರ್ಕ್ ಮಾಡಿ? ನೋ ಪಾರ್ಕಿಂಗ್ ಇದೆ. ಹಾ, ನೀ ಹಂಗ ಪಾರ್ಕ್ ಮಾಡಿ ಹೋಗ್ಬೇಡ ಅವನಿ. ಎಲ್ಲಿ ಬೇಕಾದ ಎತ್ತ ಬೇಕಾದ. ಹಾ, ಗಾಡಿ ಎಲ್ಲಿ ಪಾರ್ಕ್ ಮಾಡೋದು ಒಂದು ಸುತ್ತ ನಿಮ್ಮವ್ರು. ನೀವು ಎಲ್ಲಿ ಹೊಟ್ಟಿ ಹೇಳಿ ತಿಂದಿರೋ, ನೀವು ಎಲ್ಲಿಂದ ಬಂದಿರೋ ನೀವು ಎಲ್ಲಾರ? ಹಾ, ಇಲ್ಲೆಲ್ಲ ನಮ್ಮ ನಮ್ಮ ಸೆಕ್ಯೂರಿಟಿ ಎಲ್ಲಿ ಹೋದಾರು ಇವ ಪೀಕ್ನವ? ಹಾ, ಹಲ್ಕಟ್ ಬಾಳೆ ಮತ್ತು ಇಲ್ಲೇ ಹಿಟ್ ಲಿಸ್ಟ್ ಮಾಡ್ಕೊಂಡು ಬರ್ರಿ. ಈ ಸಲ ಹಿಟ್ ಲಿಸ್ಟ್ ಜೀನ್ಸಿಗೆ ಆಗೈತಿ. ಏನು ಹೆಸರು? ಜೀನ್ಸ್ ಅಂತ, ಜೀನ್ಸ್ ಇಲ್ಲ ಅಮೇರಿಕಾ ಅಂತ ಬಂದೀವನಪ್ಪ ನೀ? ಹಾ, ಅಯ್ಯೋ, ಐರ್ಲ್ಯಾಂಡು ಥೈಲ್ಯಾಂಡು ಏದು ನಿಂದು ಲ್ಯಾಂಡ್? ಹಾ, ಬರ್ರಿ ಬರ್ರಿ ಬರ್ರಿ, ಇಲ್ಲಿ ತೊಗೊಂಡು ಹೋಗ್ಬಿಡು ನಿಂದು ಗಾಡಿ. ಸೊ ಗೈಸ್, ಈ ಕಡೆ ಬಂದೇನಿ, ಬಟ್ ಈಗ ಗಾಡಿ ತೊಗೊಂಡು ಝೋನಿಗೆ ಹೋಗ್ಬೇಕು. ಈಗ ಝೋನ್ ಕಡೆ ಇಲ್ಲೇ ನಿಂದ್ರಸುನ, ಯಾಕಂದ್ರೆ ಹಿಂದದ ಹಿಟ್ ಲಿಸ್ಟ್ ಮುಂದಿಲ್ಲ. ಆರಾಮ್ ವೇಟ್ ಮಾಡ್ಕೊಂಡು ಆಡೋಣ. ಓ ಅವ್ವ ಯಾರು ಲೇ ಓ ಹಿಟ್ಟಿಶ ಬಂದಬಿಟ್ಟಿ ಅಲ್ಲ ಇಷ್ಕಿ ಮಾಕ ಬಂದಬಿಟ್ಟಿ ಬಾರು ಮಾರ್ಯಾನ. ನಿನ್ಗೆ ಚಾಗಿ ಕುಡಿಸ್ಬೇಕಂತ ಚಾ ಮಾಡಕ ಹೆಂಡ್ತಿಗೆ ಹೇಳಿದ್ದೆ, ಚಾ ಮಾಡಪ್ಪ ನಮ್ಮ ಹಿಟ್ಟಿಸ್ದವ ಬರ್ತಾನ ಹೊಡಿಬೇಕಂತ. ಕಾಣ್ರ ಕಾಣು ಮಮ್ಮ, ಹಿಂಗೆ ಹೊಡೆದು ಹಿಂಗೆ ಹೋದ್ರೆ ಏನಂತ ತಿಳ್ಕೊಬೇಕು ನಾವು? ಬಡ್ಯಾಕತ್ತೀವೋ ಬಡ್ಯಾಕತ್ತೀವೋ, ಒಪ್ಪಿ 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 ಸಾಯ್ ನಿಮ್ಮ ಅವ್ನ ಜೀನ್ಸ. ಯಾ ಜೀನ್ಸ ಸ್ಕರ್ಟ್ ಹಾಕು ಬಾಡ್ಯನ್ ಮಗನ. ತಗ್ಗೋ ಮಾಜೂರ್ ಬೈ ಮಾಜೂರ, ನನ್ನ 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 ತಲೆಗೆ ಕೆಡಿಸ್ಬೇಡು. ನೀ ಎದಕ್ ಬರ್ತೀವೋ ನನ್ನ ಕಡೆ? ಹಾ, ಎದಕ್ ಬೇಕು ನಿನಗೆ? ಅಯ್ಯೋ ಅಲ್ಲೊಂದು ಕಿಲ್ ಐತ್ರಿ ಗೈಸ್, 14 ಕಿಲ್. ಇನ್ನು ಓ ಇನ್ನೊಬ್ಬ ಅದಾನ ಇಲ್ಲಿ. ಓಹೋ ಪಾ ಪಾ ಬಾ ಬಾ ಬಾ, ಏನ್ ಬಿತ್ತು ದಾದಾಗ? ಅಯ್ಯೋ ದಾದಾ, ನೀನು ಹೇಳ್ದಾಗ ನಿನಗೆ ಏನು ಬಂದಿತ್ತು ದಾದಾ? ನಿನಗೆ ಹೋಗುದು ಬ್ಯಾನಿ ಏನು ಹೆಸರು ಚಂದ ಇಟ್ಕೊಂಡಿಯಪ್ಪ. ಹಾ ಅಯ್ಯೋ ಪ್ಯಾನಿ ಪರ್ಪಸ್ ಪ್ಯಾಂಟ್ ಹಿಚ್ಕೋ. ಹಾ ಬಾಡ್ಯನ್ ಮಗನ ದಾದಾ ಅಂತ ದಾದಾ ಹೇಪಲೆ ಊರು ಹೇಪಲೆ. ಸಗಿರಿ ಗೈಸ್, ಇಲ್ಲಿ ನಮ್ದು 15 ಕಿಲ್ ಆಗೈತಿ, ಇನ್ನೂ 11 ಜನ ಅದಾರ. ಬಟ್ ಇನ್ನೊಬ್ಬ ಎನಿಮಿ. ಓ ಬಾರೋ ಕಕ್ಕ ಜಾಕ್ ಬಾಸ್ ಬಾಬಾ, ಡಿ ಬಾಸ್ ಇನ್ ಫ್ಯಾನ್ ಅದೇನಿ. ಜಾಕ್ ಬಾಸ್ ಗೀ ಬಾಕ್ಸ್ ನಡೀದಿಲ್ಲ. ಸಿದ್ಧ ಏನಿಲ್ಲ, ಲಾಬಿ ಬಾಕ್ಸ್ನಾಗ ಕಳಿಸ್ತೇನೆ ಮಗನ. ಹಾ ತಗೋ, ಲಾಬಿ ಬಾಕ್ಸ್ನಾಗ ಹೋಗ, ಇನ್ನೊಮ್ಮೆ ಇರುವಾಗ ನನ್ನ ಕಡೆ ಬಾ. ಓಕೆ, ಅವಾಗ ಮತ್ತೆ ಹೊಡಿತೇನೆ ಅಂತ ಮತ್ತೆ ಹೋಗುಂತೆ. ಇದೇ ಗೇಮ್ ಆಡ್ಕೊಂಡ್ ಕುಂತ ಬಿಡು ನಾವು. ಹಾ ಕುಂಟಾ ಪಿಳ್ಳೆ ಆಡ್ಕೊಂಡ್ ಕುಂತ ಬಿಡು. ನೀ ಯಾರ್ಲಿ ಹಲ್ಕಟ್ ಬಾಡ್ಯಾ ತಡಿಲಿ, ಝೋನಿಗೆ ಹೋಗ್ಬೇಕು ತಡಿಲಿ. ಗಾಡಿ ಗಿಡಿ ಮುರಿದು ಚಪ್ಪಲ್ ಹಿಡಿತೇನೆ ನಿಂದ. ಗಾಡಿ ಗಿಡಿ ಮುರಿದು ಭಾಳ ಹೊಡಿತೀನ ಹೇಳತ್ತೇನೆ, ಭಾಳ ಹೊಡಿತೀನಿ ಮತ್ತೆ ಹೇಳತ್ತೇನೆ, ಭಾಳ ಹೊಡಿತೀನಿ. ಹಾಂ ಮತ್ತೆ ತಲೆ ಕೆಡಿಸ್ಬೇಡ. ಹಾಂ ಮೊದ್ಲ ನನ್ನ ಚಡ್ಡಿ ಅರ್ಧ 12 ಆಗೈತಿ. ಅಯ್ಯೋ ಸಿಕ್ಕೊಂತ ಈ ಬಾಡ್ಯನ ಮಗ ಹೊಡ್ಯಾಕತ್ನಲ್ಲೋ ಮಾರ. ಏನೋ ಬಂತಪ್ಪ ನನಗೀಗ, ಏನೋ ಬಂತು ಮುಗ್ಯಾಕ ಬಂತಿದ್ ಗೇಮ್, ಅದಕ್ಕೆ ಹಿಂಗೆ ಆಗತೈತಿ. ಹಾಂ ಏ ಯೋ ಭಾಯ್ ಸಾಬ್, ಏನು ಚಂದ ಟ್ರ್ಯಾಕ್ ಮಾಡಿ. ಓಕೆ 25. ಹಾಂ ಎಲ್ಲದ ಸೀದಾ ಸುಡಗಾಡಿಗೆ ಹೊಡ್ಯಾತಿಲ್ಲ, ಎನಿಮಿಗೆ ಹೊಡಿಯೋ ಕಕ್ಕ. ಅಯ್ಯಮ್ಮ ಉಯ್ಯಮ್ಮ, ಏನಪ್ಪ ಇದು? ಓಹ ನೀ ಹಂಗೆ ಹೋದ್ರೆ ನನಗೆ ತಿಳಿಯುದಿಲ್ಲ ಅಂತ ನಿಂದ ಮೆಂಟ್ಯಾಲಿಟಿ. ಬಟ್ ನನ್ನ ಕಣ್ಣು ಎಲ್ಲ ಕಡೆ ಅದಾವ. ಹಾಂ ಎಲ್ಲ ಕಡೆ ಅದಾವ ಅಂದ್ಮೇಲೆ ಮುಗೀತಮ್ಮ. ನೀ ಜೇಮ್ಸ್ ಬಾಂಡ್ ಆಗ ಇಲ್ಲ, ನೀ ಏನು ಏನು ಇದಾಕ ಮೋಟು ಪತ್ಲು ಮೋಟು ಪತ್ಲು ಆಗಿ ಏನಾದರೂ ನನ್ನ ಕಣ್ಣ ಕಾಣಿಸ್ಬೇಕ ನೀ. ಹಾ ಇಲ್ಲ ಅದಿ ನೋಡು, ಬಾರು ಪಾ. ಏ ಮಮ್ಮಿ ಮಮ್ಮಿ ಮಮ್ಮಿ, ಅವ್ವ ಯಾರು ನೀ? ನಾವು ನೀನು ಈ ನಮನೆ ಡ್ಯಾಮೇಜ್ ಕೊಡುದು ಹೊಟ್ಟಿಗೆ ಅಲ್ಲದೆ ಹೇಳ್ತೈತಿ ಇನ್ನೊಬ್ಬ ಅಮ್ಮ. ಅಯ್ಯೋ ಅಮ್ಮ, ಸತ್ಯನ ಸತ್ಯನ ಗೈಸ್ ಗೈಸ್. ಏ ಬೈ ಸೈ, ಓಡು ಓಡು K25 ಓಡು ತಕೋ. ಅಯ್ಯೋ ಮಾಕಿ ಆ ಕೈಕಿ ಮಕ ತಡಿಯೋ. ಏ by please, second time second time. ಅಯ್ಯೋ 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 ಅಯ್ಯೋ, ಸಿಗಿ ಸಿಗಿ ಸಿಗಿ. ಅವ್ವ ಅಯ್ಯೋ ಹೊಡೆದವ ಹೊಡೆದ್ ಸಾಯ್ ನಿಮ್ಮ ಊರು ಬಾಡ್ಯನ ಮಕ್ಕಳು ಅಟ್ರು ಸಾಯಿರ್ಲಿ ನಿಮ್ಮ ಹಲ್ಕಟ್ ಬಾಡ್ಯಾಗೊಳ್ರೆ. ಹಾ ಊರು ಬಾಡ್ಯನ ಮಕ್ಕಳ್ರೆ, ಹಡ್ಸಿಕೆಗೊಳ್ರೆ, ಮುಕ್ಳೆಪ್ಪಗೊಳ್ರೆ, ನನ್ನ ಹೆಣ ಹೆಣ ಹೊರಗೆ ಬಂದಿರಲ್ಲೋ ನಿಮ್ಮವ್ರು. ನೀವು ಯಾವ ಊರವ ನಿಮ್ದ? ಹಲ್ಕಟ್ ಬಾಡ್ಯಾಗೊಳ್ರೆ, ಏನು ಹೊಡ್ಯಾಕತ್ತಾರ ಈಗ ಎಲ್ಲದನು. ಅವ್ವ ಮಮ್ಮಿ, ಏ ಅವ್ವ ಅವ್ವ, ಯಾರ ಮನೆ ಬರತ್ರಿ ಈಗ? ಹಾರ್ಟ್ ಅಟ್ಯಾಕ್ ಮಾಡಿ ಕಳಿಸ್ತಾರೋ ನೀವು ಮನೆಗೆ. ಅಯ್ಯೋ ಅಯ್ಯೋ, ಸೆಕೆಂಡ್ ಟೈಮ್ ಉಳ್ದೇರಿಪ್ಪ, ಜೋನಿಗೆ ಹೋಗಿ ಸಿಗ್ತೇನ್ರಿಪ್ಪ ನಾ. ಅಯ್ಯಮ್ಮ. ಸೊ ಹಂಗು ಹಿಂಗು ಮಾಡಿ ಇಲ್ಲಿ ಮ್ಯಾಲ್ ತನಕ ಬಂದೆ. ಬಟ್ ಇಲ್ಲಿ ಭಾಳ ಜನ ಇಲ್ಲ ರೀ ಗೈಸ್, ಬರೀ 4 ಜನ ಉಳ್ದಾರ. ಅಂದ್ರೆ ಒಂದ್ ಸ್ಕ್ವಾಡ್ ಉಳ್ದೈತಿ. ಅದೆಲ್ಲದಾರ ನೋಡು. ಬಟ್ ಒಬ್ಬ ಮ್ಯಾಲ್ ಬರಕ್ ಟ್ರೈ ಮಾಡ್ತಾನ. ಓಕೆ, ಒಬ್ಬ ಕಂಡರಿ ಗೈಸ್. ಏ ಭಾಯ್ ಸಾಬ್, ಓ ಅಯ್ಯೋ, ಪೂರ ಖಾನಾನಿಗೆ ತೊಗೊಂಬಂದಾನಲ್ಲ. ಅಯ್ಯಮ್ಮ, ಅಯ್ಯೋ, ತಗೋ, ಒಂದ್ ಹೋತ್, ಒಂದ್ ಹೋತ್, ಒಂದ್ ಹೋತ್, ಎರಡು ಹೋತ್, ಎರಡು ಹೋತ್. ಬಾಯ್ ಸಾಬ್, ಏನು ಹೆಡ್ ಬಿತ್ರಿ ಗೈಸ್ ಇವ್ರಿಗೆ. ಎರಡು ಹೋತ್ರಿ ಗೈಸ್ ಇಲ್ಲಿ. ಅಯ್ಯೋ, ಎರಡು ಹೋತ್, ಎರಡು ಹೋತ್, ಎರಡು ಹೋತ್. ಇನ್ನೂ ಮೂರು ಜನ ಅದಾರ. ಅವ ನಾಲ್ಕು ಅಂದ್ರೆ ಎರಡು ಜನ, ಇನ್ನೂ ಇಬ್ರು ಅದಾರ. OP OP, easy peasy, easy peasy, easy peasy. By, ಕೆಳಗಿಂದ ಹಂಗೊಬ್ಬ ಹೊಡೆದ್ರೆ ಮುಗೀತು. ಯಪ್ಪ, ಒಂದು ಹೆಡ್. ಅವ್ವಾ, ಎಕ್ಸಾಮೇಟ ಎಲ್ಲಿ ಓ ಮಾರ್ರೆ, ಎಲ್ಲಿ ಕುಡಿಯೋ? ನಿನಗೆ ಭರೋಸೆ ಮಾಡಿದ್ರೆ ಚಪ್ಪಲ್ ತೊಗೊಂಡು ಹೊಡ್ಸ್ಕೋತೇವಲ್ಲೋ ನಾವು ನಿನಗೆ. ಒಮ್ಮೆರ ಸಾಥ್ ಕೊಡು ಬೈ, ಒಮ್ಮೆ. ಹಾಂ, ಜೀವನದಾಗ ಒಮ್ಮೆರ. OP, ಇದೊಂದು ಕಿಲ್ ಬಂತು. ಲಾಸ್ಟ್ ಇನ್ನೂ ಇಬ್ರು ಅದಾರ. 22 ಕಿಲ್ ಬೂಯಾ ಹಾಕಿತ್ತು, ಏನಾಕಿತ್ತು ನೋಡೋಣ ಗೈಸ್. ಅದಕ್ಕೆ ಲಾಸ್ಟ್ ತನಕ ನೋಡ್ರಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಂಬಿಡ್ರಿ. ಯಾಕಂದ್ರೆ ಇಲ್ಲಿ ನಾವೀಗ ನಮ್ಮ ಕಡೆ ಬುಲೆಟ್ಸ್ ಇಲ್ಲ, ನಾವು ಬುಲೆಟ್ಸ್ ಖರೀದಿ ಮಾಡಕ್ಕೆ ಬಂದೇವಿ ಇಲ್ಲಿ. ಉಡ್ಸ್ಬೇಕಾರೆ ಉಡ್ಸ್ಬೇಕಾದ್ರೆ ಬೇಡ, ನಾವು ಉಡ್ಸ್ಬೇಕಾರೆ ಇರ್ಬೇಕು ಬಾ. ಇಷ್ಟೋ ತನಕ ಎಕ್ಸಾಮ್ ಗೇಮ್ ಪ್ಲೇ ಮಾಡಿ ಉಡ್ಸ್ಬೇಕಾದ್ರೆ ತೊಗೊಂಡ್ರೆ ಇದು ಕರೆಕ್ಟ್ ಅನ್ಸೋದಿಲ್ಲ ಗೈಸ್. ಹಾಂ, ಏಪ್ಲಾ ತನ ಅನ್ನಿಸ್ತೈತಿ. ಬಾ ಬಾ ಬಾ, ಹೊರಗೆ ಬರ್ತೀವಿಲ್ವ? ಹಾಂ ಹಾಂ, ನಮ್ಮ ಮನೆಗೆ ಹೋಗ್ಲಿ. ಹಾಂ, ನಮ್ಮ ಮನೆಗೆ ಹೋಗ್ಬಿಡ್ತಾನ ತಮ್ಮ, ನನ್ನ ತಲೆ ಕೆಡ್ಸ್ಬೇಡ. ಬಾ, OP team ಬಿಡು. White 444 OP bro. ಇನ್ನೊಬ್ಬ ಇದ್ದಾವ, ಎಲಿಮಿನೇಟ್ ಆದ ಏನ ಇವಾಗ ಅದ ನೋಡಿಲ್ಲ. ಅಯ್ಯೋ, ಇಷ್ಟು ಮಕ್ಕ ಹೋಲಿ ಬಿಡ್ರಿ. 21 ಕಿಲ್, 41 ಪ್ಲಸ್. OP. Video ಇಷ್ಟ ಆಗಿತ್ತು ಇಷ್ಟ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಿಗು ನೆಕ್ಸ್ಟ್ ವಿಡಿಯೋ ತಂಗಲಿ ತನಕ ಡಬ. Thanks watching. Jai Karnataka. Bye bye guys, bye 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 guys.